ಬರೇ ಕೇದಾರ್ ಮಾಸ್ತರ್ ಶೆಟ್ಟದಾರ್ ಗೊತ್ತೇ ಮಾಡ್ಬೇಡ, ಬರೀ ಶೆಟಿದ ಆಗ್ಬಾರ್ದು. ಬರೀ ಕಲಾವಿದರ ಅವ್ರು ಹೆಂಗ ಅದಾರ, ಅವ್ರು ಹೆಂಗ ಅದಾರ ಅನ್ನೋದು ಹೇಳುದು ಬೇಡ, ಎಲ್ಲರಿಗೂ ಗೊತ್ತೈತಿ.
ಗೊತ್ತೈತೆ ಅಂತ ಹೇಳಿದ್ರಿಪ್ಪ.
ಅದು ಹೇಳುದ ಅವಶ್ಯಕತೆ ಇಲ್ಲ ಅಂತಾರ.
ಹೌದ್ ಹೌದ್.
ಆಗಿನ ಕಾಲದ ಮ್ಯಾಳಗಳು ಮತ್ತು ಅವರ ಗುರುಗಳು ಅವ್ರ ಸಂಪ್ರದಾಯ ಬೇರೆ. ಹಿಂದ ಹೈನಾಳ ಚಂದ್ರಾಮತ್ಯ, ಗೊಂಕಣಗ ಎಲ್ಲಪ್ಪತ್ಯ, ಜೇವ್ರಿ ಚನ್ನಬಸಪ್ಪ ಗೌಡ್ರು ಅವ್ರ ಕೈಯಾಗ, ಬಿದ್ರು ಸಾಪ್ ಕಕ್ಕರ ಕೈಯಾಗೆಲ್ಲ ನಮ್ಮ ಸಿರಸೈಲ್ ಮಾಸ್ತರ್ ಅವ್ರೆಲ್ಲ ಕಲಿತವ್ರು ಎಲ್ಲ ಹಂಗೆ ಅಂತ ಕೇಳಿ ಗುರುವಿಗೆ ಎಂದು ಅವರು ಇಲ್ಲ.
ಹೌದು. ಹೌದ್. ಹೌದೌದು. ತಿರುಗಿ ಬಿದ್ದಿಲ್ಲ.
ನಾವು ಕೇದಾರ್ ಮಾಸ್ತರ್ ಅವ್ರು ಒಂದು ಮಾತು ಹೇಳಿದ್ರು. ಅವರು ಮುಂಜಾನೆ ಒಬ್ಬರದ್ದು ಫೋಟೋ ಇರ್ತದೆ, ಸಂಜೆಗೆ ಒಬ್ಬರದ್ದು ಫೋಟೋ ಇರ್ತದೆ ಅಂತ ಹೇಳಿದ್ರು.
ಏನಂತ ಹೇಳಿದ್ರಿಪ್ಪ? ಹೌದು ಹೇಳಿದ್ರಲ್ರಿ.
ಅದು ಹೇಳುವಂತ ಮಾತು ಸತ್ಯ ಇದೆ. ಯಾಕಂತ ಕೇಳಿದ್ರೆ
ಯಾಕ್ರಿಪ್ಪ?
ಮುಂಜಾನೆ ಒಬ್ಬರು ಫೋಟೋ ಹಾಕದವ್ರು ಸಂಜೆಗೆ ಒಬ್ಬರು ಫೋಟೋ ಹಾಕ್ತಾರಂದ್ರ ವಾತಾವರಣ ಹಂಗೈತೆ ತಿಳ್ಕೊಬೇಕು ನಾವು.
ಕಲಿಯುಗ ಅದ್ರಿಪ್ಪ, ಈ ಕಲಿಯುಗ.
ಇದು ಕಲಿಯುಗ ಅದ.
ಹೌದು.
ಗಂಡಿಗೆ ಗಂಡನೇ ಗುರು, ಹೆಣ್ಣಿಗೆ ಗಂಡನೇ ಗುರು.
ಹೌದು. ಹೌದು.
ಗಂಡಿಗೆ ಗುರುನೇ ಗಂಡ, ಹೆಣ್ಣಿಗೆ ಗಂಡನೇ
ಹೌದು. ಗಂಡ.
ಇಲ್ಲಿ ಏನಂತ ಕೇಳಿದ್ರ ದಿನ ಒಬ್ಬರು ಗುರು ಚೇಂಜ್ ಮಾಡ್ಕೊತ ಹೋಗ್ತಾರಲ್ಲ, ಅವ್ರ ಗಂಡನ್ ಚೇಂಜ್ ಮಾಡ್ಕೊಂಡಂಗ ಅವ್ರು.
ಹೌದು. ಹೌದು.
ಅವೆಲ್ಲ ಗಂಡನ್ ಚೇಂಜ್ ಮಾಡ್ಕೊತ ಹೋಗ್ತಾರ, ಅವ್ರಿಗೆ ನಿಜವಾದ ಗರ್ತ ಎಲ್ಲ ಬರಂಗಿಲ್ಲ.
ಅವ್ರು ಯಾರಂತಾರಿಪ್ಪ?
ಅವ್ರು ಬ್ಯಾರೆ ಹತ್ತಾರ.
ಹೌದಾ? ಅಲ್ಲಿಷ್ಟೇ ಬೇರೆ ಯಾರದು.
ಹೌದು, ಲಿಸ್ಟ್ ಬ್ಯಾರೆ ಅದ, ಅಲ್ಲಾಕ್ ಬರಂಗಿಲ್ಲ.
ಹೌದಾ?
ಖರೆ ಅವ್ರು ಏನು ಓಡಾಡ್ತಾರಲ್ಲ, ಬರೇ ಕೇದಾರ್ ಮಾಸ್ತರ್ ಶೆಟ್ಟದಾರ್ ಗೊತ್ತೇ ಮಾಡ್ಬೇಡ, ಬರೀ ಶೆಟಿದ ಆಗ್ಬಾರ್ದು.
ಹಾ ಹಾ.
ಬರೀ ಕಲಾವಿದರ ಅವ್ರು ಹೆಂಗ ಅದಾರ, ಅವ್ರು ಹೆಂಗ ಅದಾರ ಅನ್ನೋದು ಹೇಳುದು ಬೇಡ, ಎಲ್ಲರಿಗೂ ಗೊತ್ತೈತಿ.
ಗೊತ್ತೈತೆ ಅಂತ ಹೇಳಿದ್ರಿಪ್ಪ.
ಅದು ಹೇಳುದ ಅವಶ್ಯಕತೆ ಇಲ್ಲ ಅಂತಾರ.
ಹೌದ್ ಹೌದ್.
ಆಗಿನ ಕಾಲದ ಮ್ಯಾಳಗಳು ಮತ್ತು ಅವರ ಗುರುಗಳು ಅವ್ರ ಸಂಪ್ರದಾಯ ಬೇರೆ. ಹಿಂದ ಹೈನಾಳ ಚಂದ್ರಾಮತ್ಯ, ಗೊಂಕಣಗ ಎಲ್ಲಪ್ಪತ್ಯ, ಜೇವ್ರಿ ಚನ್ನಬಸಪ್ಪ ಗೌಡ್ರು ಅವ್ರ ಕೈಯಾಗ, ಬಿದ್ರು ಸಾಪ್ ಕಕ್ಕರ ಕೈಯಾಗೆಲ್ಲ ನಮ್ಮ ಸಿರಸೈಲ್ ಮಾಸ್ತರ್ ಅವ್ರೆಲ್ಲ ಕಲಿತವ್ರು ಎಲ್ಲ ಹಂಗೆ ಅಂತ ಕೇಳಿ ಗುರುವಿಗೆ ಎಂದು ಅವರು ಇಲ್ಲ.
ಹೌದು. ಹೌದ್. ಹೌದೌದು. ತಿರುಗಿ ಬಿದ್ದಿಲ್ಲ.
ನಾವು ಕೇದಾರ್ ಮಾಸ್ತರ್ ಅವ್ರು ಒಂದು ಮಾತು ಹೇಳಿದ್ರು. ಅವರು ಮುಂಜಾನೆ ಒಬ್ಬರದ್ದು ಫೋಟೋ ಇರ್ತದೆ, ಸಂಜೆಗೆ ಒಬ್ಬರದ್ದು ಫೋಟೋ ಇರ್ತದೆ ಅಂತ ಹೇಳಿದ್ರು.
ಏನಂತ ಹೇಳಿದ್ರಿಪ್ಪ? ಹೌದು ಹೇಳಿದ್ರಲ್ರಿ.
ಅದು ಹೇಳುವಂತ ಮಾತು ಸತ್ಯ ಇದೆ. ಯಾಕಂತ ಕೇಳಿದ್ರೆ
ಯಾಕ್ರಿಪ್ಪ?
ಮುಂಜಾನೆ ಒಬ್ಬರು ಫೋಟೋ ಹಾಕದವ್ರು ಸಂಜೆಗೆ ಒಬ್ಬರು ಫೋಟೋ ಹಾಕ್ತಾರಂದ್ರ ವಾತಾವರಣ ಹಂಗೈತೆ ತಿಳ್ಕೊಬೇಕು ನಾವು.
ಕಲಿಯುಗ ಅದ್ರಿಪ್ಪ, ಈ ಕಲಿಯುಗ.
ಇದು ಕಲಿಯುಗ ಅದ.
ಹೌದು.
ಗಂಡಿಗೆ ಗಂಡನೇ ಗುರು, ಹೆಣ್ಣಿಗೆ ಗಂಡನೇ ಗುರು.
ಹೌದು. ಹೌದು.
ಗಂಡಿಗೆ ಗುರುನೇ ಗಂಡ, ಹೆಣ್ಣಿಗೆ ಗಂಡನೇ
ಹೌದು. ಗಂಡ.
ಇಲ್ಲಿ ಏನಂತ ಕೇಳಿದ್ರ ದಿನ ಒಬ್ಬರು ಗುರು ಚೇಂಜ್ ಮಾಡ್ಕೊತ ಹೋಗ್ತಾರಲ್ಲ, ಅವ್ರ ಗಂಡನ್ ಚೇಂಜ್ ಮಾಡ್ಕೊಂಡಂಗ ಅವ್ರು.
ಹೌದು. ಹೌದು.
ಅವೆಲ್ಲ ಗಂಡನ್ ಚೇಂಜ್ ಮಾಡ್ಕೊತ ಹೋಗ್ತಾರ, ಅವ್ರಿಗೆ ನಿಜವಾದ ಗರ್ತ ಎಲ್ಲ ಬರಂಗಿಲ್ಲ.
ಅವ್ರು ಯಾರಂತಾರಿಪ್ಪ?
ಅವ್ರು ಬ್ಯಾರೆ ಹತ್ತಾರ.
ಹೌದಾ? ಅಲ್ಲಿಷ್ಟೇ ಬೇರೆ ಯಾರದು.
ಹೌದು, ಲಿಸ್ಟ್ ಬ್ಯಾರೆ ಅದ, ಅಲ್ಲಾಕ್ ಬರಂಗಿಲ್ಲ.
ಹೌದಾ?
ಖರೆ ಅವ್ರು ಏನು ಓಡಾಡ್ತಾರಲ್ಲ, ಹಿಂಗ್ ಓಡಾಡ್ಕೋತ ಚೇಂಜ್ ಮಾಡ್ಕೊತಿರ್ತಾರ.
ಹಾ ಹಾ.
ದಿನ ಒಬ್ರು ಫೋಟೋ ಚೇಂಜ್ ಮಾಡ್ತಿರ್ತಾರಲ್ಲ, ಅವ್ರು ಚೇಂಜ್ ಇರ್ತಾರೆ ಯಾವತ್ತು ಯಾವತ್ತು ಚೇಂಜ್ ಆಗ್ತಾರ ಅವರು.
ಅವ್ರು ಬೇರೆ ಹಾ ಹಾ
ಮನುಷ್ಯ ಒಂದ್ ದಾರಿ ಹಿಡಿದ್ರ ಮುಮ್ಮೆಟ್ಟ ದಾರಿ ಹಿಡಿದ್ರ ಮುಮ್ಮೆಟ್ಟಕ್ಕೆ ಬರ್ತದ.
ಹಾ ಹೌದ್
ಅದೊಂದು ಬಿಟ್ಟು ಒಮ್ಮೆ ಕಲಬುರಗಿ ದಾರಿ, ಒಬ್ರು ಗುಲ್ಬರ್ಗ ಏನ, ಒಮ್ಮೆ ಕಡೆ ಏನು, ಒಮ್ಮೆ ಬೆಂಗಳೂರು ದಾರಿ, ಹಂಗ ಸುತ್ತಾಕಿ ದಾರಿ ಹೊಡ್ಲಕತ್ರ ನೀವು ಬಿಜಾಪುರದಾಗ ಇರ್ತೀರಿ, ಹೊರಗೆ ಬರಂಗಿಲ್ಲ.
ಬಿಜಾಪುರ ದಾರಿ, ಹೌದು, ಗೂಡ್ನಾಗೆ ಕುಂದ್ರು ಆಗ್ತದ.
ಹಾ, ಒಬ್ಬನ ಗುರುವಿನ ಮಾಡ್ಕೋ, ಅಲ್ಲಿ ನಿನ್ನ ಸತ್ಯ ಕಾಣ್ತದ.
ಹೌದ್
ಇಬ್ಬರು ಮೂವರು ಗುರುವಿನ ಮಾಡ್ಕೊಂಡ್ರೆ ಸತ್ಯ ಕಾಣಂಗಿಲ್ಲ.
ಸಿಗಂಗಿಲ್ರಿಪ್ಪ, ಏನೋ ನಿಮಗೆ ಹುಡುಕ್ಯಾದ್ರು ಫಲ.
ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ದಿನಾ ಒಬ್ರು ಚೇಂಜ್ ಮಾಡಿದ್ರೆ ಇವ ನನ್ನ ಮತ್ತೊಬ್ಬರ ಬಲಿ ಬಿಟ್ಟು ನನ್ನ ಬಲಿ ಬಂದಾನು, ನನ್ನ ಬಲಿ ನಿಂದ್ರಲ್ಲ ಅಂತ ಗುರು ಗೊತ್ತಾಗ್ತದ.
ಹೌದ್, ತಿಳ್ಕೊತಾನ್ರಿಪ್ಪ ಮನಸ್ಸಿನಾಗ,
ಹಾ, ಅವ ಎಲ್ಲ ನಿನಗೆ ಬಿಚ್ಚಿ ಹೇಳಕ್ ಬರಂಗಿಲ್ಲ ಅಂತ ಹೇಳಿ ಅದಕ್ಕಾಗಿ ಹೇಳ್ತಾರ.
ಹೇಳಕ್ ಬರುದಿಲ್ಲ.
ಅವ್ರು ಚೇಂಜ್ ಮಾಡಲಕ್ಕ, ಅವರು ಹಾಕೊಳ್ಳಲಕ್ಕ ಅವ್ರ ಅವಶ್ಯಕತೆಗಳ ನಮಗೆಲ್ಲ ತಿಳ್ಕೊಂಡ್ಬಿಡ್ಬೇಕು.
ಹೌದ್ ಹೆಂಗೇನೆ ಇರಲ್ಲ ಯಾಕ. ಹೌದ್
ನಮ್ಮ ಬಲಿ ವಸ್ತು ಚಲೋ ಇತ್ತಂದ್ರ
ನಮ್ಮ ಮತ್ತಾಗ ಬಂದಿರ್ತಾರ.
ಬಂಗಾರ ಬಾಡಿನ ಕಟ್ಟ್ಯಾಗ ಮಾರಂಗಿಲ್ಲ. ಅದು ಬಂಗಾರ ಅಂಗಡಿಯಾಗ ಮಾರ್ತದ, ಬಾಡಿನ ಕಟ್ಟ್ಯಾಗ ಬಾಡಿ ಮಾರ್ತದ.
ಎಲ್ಲಿ ಮಾರ್ಬೇಕ್ರಿಪ್ಪ ಬಂಗಾರ? ಕಾಯಿಪಲ್ಯನೇ ಮಾರೋದು,
ಅಲ್ಲಿ ಕಾಯಿಪಲ್ಯ ತಗೊಳ್ಳೋರು ಬಹಳ ಮಂದಿ ಬರ್ತಾರ. ಬಂಗಾರ ತಗೊಳ್ಳೋರು ಕಿತ್ತಲು
ಕಾಯಿಪಲ್ಯ ತಗೊಂಡ್ ಮಾರ್ ಮಂದಿ ಬರ್ತಾರ.
ಕಾಯಿಪಲ್ಯ ತಗೊಳ್ಳಲಿಕ್ಕೆ ಇರ್ತದ ಕರೆ ಬಂಗಾರ ಅಂಗಡಿಯಾಗ ಇರಂಗಿಲ್ಲ.
ಗದ್ದಲ ಇರಲ್ರಿಪ್ಪ.
ಹಂಗ ಕಾಯಿಪಲ್ಯ ತಗೊಳಕ್ ಹೋಗ್ಯಾರ ತಿಳ್ಕೊಂಡ್ಬಿಡ್ಬೇಕು ನಾವು ಅಲ್ಲ.
ಹೌದ್ ಹೌದು
ಇಲ್ಲಿ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು, ಏಳು ಮಂದಿ ಗೆಳೆಯರು.
ಹಾ
ಸಾಕಿದ ಮಗ ಬೊಳ್ಳಪ್ಪನ ತಗೊಂಡ ಕ್ವಾಣವರು ಕರಿಸಿದ್ದನ ಹಬ್ಬ ಕೊಂಟವ್ರು ದೈಗೊಂಡು ಕೂಡ ಹಾಕಿರ್ತಕ್ಕಂಥ ಹಬ್ಬ ಕೊಂಟ.
ಹೌದು
ಅವಾಗ ಮಾಳಿಂಗರಾಯ ಬಿದಿರಿ ಬಬಲಾದಿ ಮುಂದೆ ಬಂದ ಹೊಳೆ ತುಂಬಿ ಹರಿತಿತ್ತು.
ಹರಿತಿತ್ರಿಪ್ಪ ಹೊಳೆ.
ಅಷ್ಟೆಲ್ಲ ದಂಡ ತಗೊಂಡು ಹೆಂಗ ದಾಟಬೇಕಂತ ತಿಳ್ಕೊಂಡು ಅಂಬಿಗರ ಚೌಡೆ ಕೇಳ್ದ, ನಾನು
ಹಾ
ನನಗೇನಾರ ಸಂಪತ್ತು ಕೊಟ್ಟರು ಇದು ಅಚ್ಚ ಕಡೆ ಬೈದು ಬಿಡ್ತಾ ಬಿಡುದಿಲ್ಲ.
ಇಲ್ಲಿ ಅಂದ್ರೆ ಬಿಡುದಿಲ್ಲ,
ಮಾಳಪ್ಪ ಅಂದ, ನನ್ನ ಮನೆ ಭಂಡಾರ ಒಂದು ಬಿಟ್ಟು ಮತ್ತೊಂದಿಲ್ಲ, ಮುಟ್ಟಿಗೆ ಭಂಡಾರ ಕೊಡ್ತೀನಿ ಒಯ್ದು ಅಚ್ಚ ಕಡೆ ಬಿಡು ಅಂದ.
ಏನೂ ಸಿಗಂಗಿಲ್ಲ.
ನಿನ್ನ ಭಂಡಾರ ತಗೊಂಡು ಏನ್ ಮಾಡ, ಮನ್ಯಾನ ಅರಿಶಿಣ ಬೇರೆ ಪುಟ್ಟದೆ ಅಂದ್ರೆ ಒಂದು ಬುಟ್ಟಿ ಆಗ್ತದ ಭಂಡಾರ.
ಆಗ್ತದ ಬಂಡಾರ ರಗಡ್ ಹೊಡ್ತದ ನಮ್ಮ ಮನ್ಯಾಗ.
ನಿನ್ನ ಕೊಟ್ಟು ಭಂಡಾರ ತಗೊಂಡು ಏನ್ ಮಾಡ್ಯಪ್ಪ, ನಾನು ಕಾಯಕ ಮಾಡವಿದ್ದೀನಿ ಕರೆ ದುಡ್ಡು ಕೊಡ್ಬೇಕಂತೇಳಿ ನಾವು ಹೋಯ್ತು, ನಾವು ಮುಳುಗುತ್ತು, ಅದು ಮುಂದೆ ಪವಾಡ ಆಯ್ತು.
ದುಡ್ಡು ಕೊಡೋದು ದುಡ್ಡ. ಹೌದು,
ಇಲ್ಲಿ ಮಾಳಿಂಗರಾಯ ಕಂಬಳಿ ಹಾಕಿ ಕೂತು ವಿಚಾರ ಮಾಡಿದೆ, ಹೆಂಗ ಮಾಡ್ಬೇಕು?
ಏನ್ ಮಾಡ್ಬೇಕು?
ಈ ಒಳಗ ದಾಟಬೇಕಾದ್ರೆ ಗಂಗಾ ನಾಪಣೆ ತಗೋಬೇಕಾಗ್ತದ.
ಹೌದು, ತಗೋಬೇಕಲ್ರಿಪ್ಪ
ಗಂಗಾ ನಾಪಣೆ ತಗೋಬೇಕಾದ್ರೆ ಗಂಗಾ ನಾಪಣೆ ನನಗೆ ಆಗಬೇಕಾದ್ರೆ ಏನ್ ಮಾಡ್ಬೇಕಂತ ತನ್ನ ಕೊಳ್ಳಲ್ಲಿ ಇರ್ತಕ್ಕಂಥ ಶಿಖೆದುಂಗುರ ಬೀಶ್ ಹೋಗದ ಎಲ್ಲಿ ಕೃಷ್ಣ ನದಿಯಾಗ ಆ ಬೀಶ್ ಹೋಗಿರ್ತಕ್ಕಂಥ ಉಂಗುರ ಮರಳಿ ಗಂಗಾದೇವಿ ತಂದು ಮಾಳಪ್ಪನ ಕೈಯ ಕೊಟ್ಲು.
ಹೊಳೆಯಾಗ. ಹೌದು
ಯಾವಾಗ ಮಾಳಪ್ಪನ ಕೈಯಾಗ ಸಿಕ್ಕದ ಉಂಗುರ ಹೊಳೆ ಸಿಕ್ತು, ಅವಾಗ ಗಂಗಾ ಮಾತೆ ಕೈ ಮುಗಿದು ಕಳ್ಕೊಂಡ, ತಾಯಿ ನನ್ನ ದಂಡೆಲ್ಲ ಚಿಕ್ಕ ದಾಟಿ ಹೋಗ್ಬೇಕಾಗ್ಯದ, ನೀ ಹನುಮಂತಿಯರು ಕೊಟ್ಟಿ ಕರೆ, ಹಿಂಗ ಹೊಳೆಯಾಗ ಹಾಯ್ದು ಹೋಗುದು ಹೆಂಗ ಅಂತ ಕೇಳಿದಾಗ ಏನ ಹರಿತತ್ತಲ್ಲ ಹೊಳಿ, ಅದು ಹರಿದ ಅಂತ ಹೊಳಿ ಎರಡು ಭಾಗ ಆಗಿ ನಿಂತತ್ತ.
ಹಾ ಹೌದು, ಹೋಗ್ಬೇಕಾಗ್ಯದ. ಹೌದು, ಏನ್ ಹೇಳ್ತಾರಪ್ಪ? ದುಡ್ಡಾಗಿಲ್ಲ ಅಂತ ದುಡ್ಡ.
ಅವಾಗ ಮಾಳಪ್ಪ ಕಂಬಳಿ ಮ್ಯಾಲ ಏನ ಅದು ಹೊಳೆಯಾಗಿ ಕಂಬಳಿ ಹಾಸಿದ ಕರೆ ಮಾಳಪ್ಪ ಒಬ್ಬನೇ ಕುಂದಿರುವಂತ ಜಾಗದು.
ಹೌದು. ಹೌದು, ಕಂಬಳಿ ಮ್ಯಾಗ ಒಬ್ಬರೇ ಕುಂದಿರ್ತಾರ.
ಸರಿ, ಹಿಂದೆಲ್ಲ ದಂಡೆಯಲ್ಲಿ ಕುಂದಿರ್ಬೇಕು.
ಎಲ್ಲಿ ಕುಂದಿರ್ಬೇಕು? ನಡ್ಕೊಂಡು ಬರ್ಬೇಕಾಗ್ತದೆ.
ಕೂತು ವಿಚಾರ ಮಾಡಿ ಮಾಳಪ್ಪ ಗಂಗಾರಾಪಣೆ ತಗೊಂಡು ಹೊಳೆ ಇಬ್ಬಾಗ ಮಾಡಿ ನೆಲ ದಂಡ ತಗೊಂಡು ಕ್ವಾಣೂರ್ ಮಠಕ್ಕೆ ಹೋದ.
ಆಹಾ. ಹೌದು.
ಕ್ವಾಣೂರ್ ಮಠದ ಸನೆ ಬಂದಿದ್ದ ನಾಲ್ಕು ಮಂದಿ ಮಕ್ಕಳಿಗೆ ಹೇಳ್ದ, ಈ ಕ್ವಾಣೂರ್ ಮಠದೊಳಗ ಮೂಕು ಚೌಡ್ರ, ಮಲ್ಲಾರ್ ಚೌಡ್ರ, ಕೆಟ್ಟ ಬಂಗಾಲಿ ವಿದ್ಯೆ ಮಂದಿ ಕರ್ಷನ್ ಗೌಡ.
ಏನಂತ ಹೇಳ್ತಾನ್ರಿಪ್ಪ? ದರ್ಶನ ದರ್ಶನ.
ಯಾರೇನೇ ಹೇಳಿದ್ರೆ ಯಾರ ಮಾತು ಕೇಳ್ಬೇಡ್ರಿಪ್ಪ. ನಾಲ್ಕು ಮಂದಿ ಮಕ್ಕಳಿಗೆ ಹೇಳ್ತಾನೆ, ನೀವು ಎಟ್ ಕಟ್ಟಿದ ಡೋಳು ಒಟ್ಟು ನಾ ಬಂದು ಹೇಳುತ್ತಾನ, ಅವಕ್ಕೆ ಇಳಿಸ್ಬೇಡ್ರಿ.
ಹೌದು, ಕೈ ಇಳಿದು ಇಳಿಸ್ಬ್ಯಾಡ್ರಿ.
ಏಕವಾರದ ಬೀಳ್ಬೇಕು, ಹಬ್ಬ ಮುಗಿತಾನ ತಿಳ್ಕೊಂಡು ಮಾಳಿಂಗರಾಯ ಮಕ್ಕಳಿಗೆ ಆಜ್ಞೆ ಮಾಡಿದ.
ಹೇಳ್ತಾನ್ರಿಪ್ಪ ಮಕ್ಕಳು. ಹೌದು.
ಮುಂದೆ ದೈಗೊಂಡಗೌಡ ಏನ್ ಮಾಡ್ದ?
ಏನ್ ಮಾಡ್ತಾನ ನೋಡಿ.
ಹಬ್ಬದ ಕಾರ್ಯ ಎಲ್ಲಿ ಮುಗೀತಂತಕ್ಕಂಥದ್ದು ಕಥಾರೂಪದ.
ಹೌದು.